Hello everyone, welcome back to my channel. So ಈ ಥರ ಏನಾದ್ರು ನೀವು ಬಿಸಿಬೇಳೆಬಾತ್ ಪೌಡರ್ ಟ್ರೈ ಮಾಡಿದ್ದೀರಾ ಅಂತಂದರೆ ಖಂಡಿತವಾಗೂ ಔಟ್ ಸೈಡ್ ತರೋದನ್ನೇ ಬಿಟ್ಬಿಡ್ತೀರ, ಅಷ್ಟು ಟೇಸ್ಟಾಗಿರುತ್ತೆ. ಸೊ ಈ ಥರ ಟ್ರೈ ಮಾಡಿ ಬಿಸಿಬೇಳೆಬಾತ್ ಪೌಡರ್ ಇಷ್ಟು ಮಾಡೋದು ಇಷ್ಟು ಈಸಿನಾ ಅನ್ಸ್ಬಿಡುತ್ತೆ. ನೀವು ನೋಡ್ತಿರ್ಬೋದು ಕಲರ್ ಆಗಿರ್ಬೋದು, ಬಿಸಿಬೇಳೆಬಾತು ಕಲರು ಮತ್ತು ಟೇಸ್ಟ್ ಅಂತೂ ಪರ್ಫೆಕ್ಟಾಗಿರುತ್ತೆ. ಸೊ ಇದು ನಾವು ಹೊರಗಡೆ ಹೋಟೆಲಲ್ಲಿ ತಿಂತೀವಲ್ಲ, ಉಡುಪಿ ಹೋಟೆಲಲ್ಲಿ ಸೇಮ್ ಅದೇ ಥರನೇ ಟೇಸ್ಟ್ ಇರುತ್ತೆ. ಸೊ ಹಾಗಿದ್ರೆ ಬನ್ನಿ ಈಗ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಬಿಸಿಬೇಳೆಬಾತ್ ಪೌಡರ್ ಮಾಡ್ಕೊಳ್ಳಿಕ್ಕೆ ಒಂದು ಕಡಾಯಿನ ಇಟ್ಕೊಂಬಿಟ್ಟು ಈ ಮೊದಲಿಗೆ 3 ಸ್ಪೂನಷ್ಟು ಕಡಲೆಬೇಳೆನ ಹಾಕ್ಕೋಬೇಕು. ಕಡಲೆಬೇಳೆ ಹಾಕ್ಕೊಂಬಿಟ್ಟು ಒಳ್ಳೆ ಘಮ ಬರಬೇಕು, ಹಾಗೆ ಸ್ವಲ್ಪ ಕಲ್ಲರು ಸಹ ಚೇಂಜ್ ಆಗಬೇಕು. ನೀವು ನೋಡ್ತಿದ್ದೀರಲ್ಲ, ಈ ರೀತಿ ಡ್ರೈ ರೋಸ್ಟು ಮಾಡಿಕೊಂಡು ಈಗ ಒಂದು ಪ್ಲೇಟ್ಗೆ ತೆಗೆದಿಟ್ಕೊಳ್ಳೋಣ. ಈಗ ಅದೇ ಕಡಾಯಿಗೆ ಇವಾಗ ನಾವು ಕಡಲೆಬೇಳೆ ಎಷ್ಟು ಕ್ವಾಂಟಿಟಿಯಲ್ಲಿ ತೊಗೊಂಡಿರ್ತೀವೋ ಅಷ್ಟೇ ಕ್ವಾಂಟಿಟಿಯಲ್ಲಿ ಉದ್ದಿನಬೇಳೆನೂ ಸಹ ತಗೋಬೇಕು. ಉದ್ದಿನಬೇಳೆನೂ ಒಂದು 3 ಸ್ಪೂನ್ ಹಾಕ್ಕೊಂಡು ಇದು ಸಹ ಡ್ರೈ ರೋಸ್ಟ್ ಮಾಡಿಕೊಂಡು ಕಲರು ಅಷ್ಟು ನೀವು ನೋಡ್ತೀರಿ, ಈ ಥರ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಇದನ್ನು ಸೈಡ್ ಇಟ್ಕೊಂಡ್ಬಿಟ್ಟು ಈಗ ಅದೇ ಕಡಾಯಿಗೆ ಮತ್ತೆ ನಾವು 3 ಸ್ಪೂನಷ್ಟು ಕಡಲೆಬೇಳೆ ಉದ್ದಿನಬೇಳೆ ತೊಗೊಂಡಿದ್ದೀವಲ್ಲ, ಅದೇ 3 ಸ್ಪೂನಷ್ಟು ಇಲ್ಲಿ ನಾವು ಧನಿಯಾ, ಹಾಗೆ ಇದಕ್ಕೆ ನಾಲ್ಕು ಏಲಕ್ಕಿ, ಹಾಗೆ ಇಲ್ಲಿ ಒಂದು 3 ಇದಕ್ಕೆ ಮೊರಾಟಿ ಮೊಗ್ಗನ್ನ ಸೇರಿಸ್ಕೊಂಡು ಚಕ್ಕೆ ಮತ್ತು ಲವಂಗ ಹಾಕ್ಕೊಳ್ಳೋಣ. ನಾವು ಪೌಡರ್ನ ಕ್ವಾಂಟಿಟಿ ಮೇಲೆ ಡಿಪೆಂಡ್ ಆಗಿರುತ್ತೆ ಎಷ್ಟು ಮಾಡ್ತೀವಿ ಅಂತ. ನಾವು 2 ಟೈಮ್ಸ್ಗೆ ಮಾಡ್ಕೊಳ್ಳೋಂಗಾದರೆ ಇಷ್ಟು ಕ್ವಾಂಟಿಟಿ ಆದ ಎಲ್ಲ ಇಷ್ಟಿಷ್ಟು ತೊಗೊಂಡ್ರೆ ಸರೋಗುತ್ತೆ. ಇಲ್ಲ 1 ಟೈಮ್ಗಾದರೆ ಇನ್ನೂ ಸ್ವಲ್ಪ ಕ್ವಾಂಟಿಟಿ ಕಮ್ಮಿ ಮಾಡಿಕೊಂಡ್ರೆ 1 ಟೈಮ್ ಆರಾಮಾಗಿ ಆಗುತ್ತೆ. ಇದನ್ನು ಸ್ವಲ್ಪ ಡ್ರೈ ರೋಸ್ಟ್ ಮಾಡಿಕೊಂಡು ಸೈಡ್ ಇಟ್ಕೊಳ್ಳೋಣ. ಈಗ ಅದೇ ಕಡಾಯಿಗೆ ಒಂದು ಸ್ವಲ್ಪ ಆಯಿಲ್ನ ಹಾಕ್ಕೊಂಬಿಟ್ಟು ಜಸ್ಟ್ ಒಂದು ಅರ್ಧ ಸ್ಪೂನಷ್ಟು ಆಯಿಲ್ನ ಹಾಕ್ಕೊಂಬಿಟ್ಟು ಬ್ಯಾಡಿಗೆ ಮೆಣಸಿನ್ಕಾಯಿ ಸ್ವಲ್ಪ ಹೆಚ್ಚಿಗೆ ಹಾಕೋಬೇಕಾಗುತ್ತೆ, ಯಾಕಂದರೆ ಸ್ವಲ್ಪ ನಮಗೆ ಕಲರ್ ರೆಡ್ ಕಲರ್ ಬರಬೇಕಲ್ವ, ಆದ್ದರಿಂದ. ಹಾಗೆ ಗುಂಟೂರು ಮೆಣಸಿನ್ಕಾಯಿ ಮತ್ತು ಬ್ಯಾಡಿಗೆ ಮೆಣಸಿನ್ಕಾಯಿ ಎರಡನ್ನೂ ಡ್ರೈ ರೋಸ್ಟ್ ಮಾಡಿಕೊಂಡು ನಾನಿಲ್ಲಿ ಬ್ಯಾಡಿಗೆ ಮೆಣಸಿನ್ಕಾಯಿ ಒಂದು 10ರಿಂದ 12 ಬಳಸಿದ್ದೀನಿ. ಹಾಗೆ ಗುಂಟೂರು ಮೆಣಸಿನ್ಕಾಯಿ ಒಂದು 6ರಿಂದ 7 ಬಳಸಿದ್ದೀನಿ. ಸೊ ನೀವು ಹೆಚ್ಚಿಗೆ ಬ್ಯಾಡಿಗೆ ಮೆಣಸಿನ್ಕಾಯಿ ಹಾಕೋದ್ರಿಂದ ಒಳ್ಳೆ ರೆಡ್ ಕಲರ್ ಬರುತ್ತೆ. ಸೊ ನಾವೇನಾದ್ರು ಸ್ವಲ್ಪ ಕ್ವಾಂಟಿಟಿ ಕಮ್ಮಿ ಹಾಕಿಬಿಟ್ರೆ ಸ್ವಲ್ಪ ಎಲ್ಲೋ ಎಲ್ಲ ಆಗಿರುತ್ತೆ, ಅಷ್ಟೊಂದು ಕಲರ್ ಆಗಿರಲ್ಲ. ಸೊ ನಾವು ಹೊರಗಡೆ ತಿನ್ನೋ ಯಾವ ರೀತಿ ಟೇಸ್ಟ್ ಬೇಕು ಅಂತಂದರೆ ಬ್ಯಾಡಿಗೆ ಮೆಣಸಿನ್ಕಾಯಿ ಟೇಸ್ಟು ಕೊಡುತ್ತೆ, ಹೆಚ್ಚಿಗೆ ಹಾಕ್ಕೊಂಬಿಟ್ರೆ ಹಾಗೆ ಕಲರೂ ಸಹ ಇರುತ್ತೆ. ಸೊ ಇವೆರಡು ಇವಾಗ ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೀವಲ್ಲ, ಒಂದು ಪ್ಲೇಟ್ಗೆ ತೆಗೆದಿಟ್ಕೊಳ್ಳೋಣ. ಇದನ್ನೆಲ್ಲ ನಾವು ಮೊದಲೇ ಮಾಡಿಟ್ಟಂಥ ಈ ಕಡಲೆಬೇಳೆ ಉದ್ದಿನಬೇಳೆ ಅವು ಡ್ರೈ ರೋಸ್ಟ್ ಮಾಡಿಟ್ಟಿದ್ದೀವಲ್ಲ, ಸೊ ಇದನ್ನು ಅಷ್ಟೇ ಇವಾಗ ಇದೆಲ್ಲ ಕಂಪ್ಲೀಟಾಗಿ ಕೂಲ್ ಆದಮೇಲೆ ಆ ಬ್ಯಾಡಿಗೆ ಮೆಣಸಿನ್ಕಾಯೆಲ್ಲ ನಾವು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ನಾವು ಡೈರೆಕ್ಟಾಗಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಬಿಟ್ರೆ ಅಷ್ಟೊಂದು ತರಿ ತರಿಯಾಗಿಯೇ ಸಿಗುತ್ತೆ, ನುಣ್ಣಗೆ ಪೌಡ್ರ್ ಆಗಲ್ಲ. ಅದಕ್ಕೆ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಬಿಟ್ಟು ಅದು ತಳದಲ್ಲಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಬಿಟ್ಟು ಈಗ ಈ ಧನಿಯಾ ಇದೆಲ್ಲ ನಾನು ಸ್ಪೈಸಸ್ ಎಲ್ಲನೂ ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೀವಲ್ಲ ಅದನ್ನು ಸಹ ಹಾಕ್ಕೊಳ್ಳೋಣ. ಸೊ ಇದರ ಜೊತೆಗೆ ಇನ್ನೊಂದು ಮೇನ್ ಇಂಗ್ರೀಡಿಯೆಂಟ್ಸ್ ಅಂದರೆ ಒಂದು 1/4 ಚಮಚ ಅಷ್ಟು ಅರಿಶಿನ, ಹಾಗೆ ಹಿಂಗು. ಹಿಂಗು ಇವಾಗ ಬೇಡ ಅಂತಂದರೆ ನಾವು ಬಿಸಿಬೇಳೆಬಾತ್ ಮಾಡ್ತೀವಲ್ಲ ಅವಾಗೂ ಹಾಕ್ಕೋಬೋದು ಹಿಂಗು. ಹಿಂಗು ಅನ್ನೋದು ಕಂಪ್ಲೀಟಾಗಿ ನಮ್ಮ ಆಪ್ಷನ್ ಆಗಿರುತ್ತೆ. ಸೊ ನೀವಾಗಿ ಬೇಡ ಅಂತಂದರೆ ನೆಕ್ಸ್ಟು ಆಟ ಬಿಸಿಬೇಳೆಬಾತ್ ಮಾಡೋ ಟೈಮಲ್ಲೂ ಹಾಕ್ಕೋಬೋದು. ಸೊ ಹಿಂಗೂನು ಹಾಕ್ಕೊಂಬಿಟ್ಟು ಇದೆಲ್ಲ ಸ್ವಲ್ಪ ಫೈನ್ ಪೌಡರಾಗಿ ಸೊ ಇದನ್ನು ಗ್ರೈಂಡ್ ಮಾಡ್ಕೊಬಿಡೋಣ. ಸೊ ಇವಾಗ ಫೈನ್ ಪೌಡರು ಸಹ ರೆಡಿ ಆಯ್ತಲ್ಲ. ಇಷ್ಟೇ, ತುಂಬ ಈಸಿಯಾಗಿ ಬಿಸಿಬೇಳೆಬಾತ್ ಪೌಡರ್ನ ನಾವು ಮನೇಲೇ ಮಾಡ್ಕೋಬೋದು, ತುಂಬ ಕಡಿಮೆ ಸಮಯದಲ್ಲೇ. ಸೊ ನಾವು ಹೊರಗಡೆ ತಂದು ಮಾಡ್ಕೊಳ್ಳೋದಕ್ಕಿಂತ ಈ ಥರ ಮನೆಯಲ್ಲೇ ಹೆಲ್ದಿಯಾಗಿ ಪ್ರಿಪೇರ್ ಮಾಡ್ಕೋಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ನೀವೇನಾದ್ರು ಒಂದ್ಸಲ ಈ ಥರ ಟ್ರೈ ಮಾಡಿದ್ದೀರಾ ಅಂತಂದರೆ ನೆಕ್ಸ್ಟ್ ಟೈಮ್ ಅಂತೂ ಖಂಡಿತವಾಗೂ ಮನೆಯಲ್ಲೇ ಮಾಡ್ಕೊಂಡು ತಿಂತೀರಾ, ಅಷ್ಟು ಚೆನ್ನಾಗಿರುತ್ತೆ. ಸೊ ನಿಮ್ಗೆ ರೆಸಿಪಿ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆಗಿರೋ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ.